ಪ್ರತಿ ವರ್ಷದಂತೆ ದಿನದ ಗೇಟ್ ಟೆಂಡರ್ ಪ್ರಕ್ರಿಯೆ ಫೆಬ್ರವರಿ ತಿಂಗಳಿನಲ್ಲಿ ಮಾಡಲಾಗಿದ್ದು, ದಿನದ ಗೇಟ್ ಮೂರು ಪಾಯಿಂಟ್ ಹತ್ತು ಲಕ್ಷ ರೂಪಾಯಿಗಳಿಗೆ ಶ್ರೀನಿವಾಸಪುರ ತಾಲೂಕಿನ ಗೌನಿಪಲ್ಲಿ ಗ್ರಾಮದ ಶ್ರೀನಿವಾಸ್ ಎಂಬುವವರು ಟೆಂಡರ್ ಪಡೆದಿದ್ದಾರೆ. ಮೂರು ಲಕ್ಷ ಹಣ ಪಾವತಿ ಮಾಡಿ ಸುಮಾರು ಆರು ತಿಂಗಳು ಕಳೆದರೂ ಹಣ ಪಾವತಿ ಮಾಡುವುದಕ್ಕೆ ಬಿಲ್ ನೀಡಿಲ್ಲ ಎಂದು ಶ್ರೀನಿವಾಸ್ ಆರೋಪಿಸಿದ್ದಾರೆ.
శ్రీనివాస, జీకే శ్రీనివాస. నేను ఇవ- ఇదే ఊరు. మా అయ్యప్ప కాలనీ. ఇది ఆక్షను రెండో రెండో నెల ఇరవై నాలుగో తారీఖు ఇరవై నాలుగో తారీఖు రెండు వేల ఇరవై ఐదులో చూస్తే నాకు రస- మూడు లక్షల పదివేల రూపాయలు కూస్తే, ఆక్షన్ మూడు లక్షల పదివేలు కూస్తే.
ఏం యాక్షన్ కూసుకోండి?
దినగేట్ దినగేట్ కూసుకుంటే నాకే ఇది రక్షణ ఇలా చూసిండేది. ఇది ఆక్షన్ అనేది బుక్ అంటే అది ఇస్తా ఉండలేదు.
ವೆಂಕಟೇಶ್ ಅಂತ. ನಮ್ಮ ತಂದೆ ಹೆಸರು ಜಿ ಕೆ ಶ್ರೀನಿವಾಸ್ ಅವರು. ಅವ್ರು ಸುಮಾರು ವರ್ಷಗಳಿಂದ ಇಲ್ಲಿ ಡೈಲಿ ಸಂತೆಯನ್ನು ಗೇಟ್ ಟೆಂಡರ್ ತಗೊಂಡು ಪ್ರತಿ ವರ್ಷ ಇದು ಇದು ಮಾಡ್ತಾಯಿದ್ರು. ಈ ಸಲ ನಾವು ಹರಾಜು ಫೆಬ್ರವರಿ ನಡೆದ ಹರಾಜಿನಲ್ಲಿ ನಮಗೆ ಮೂರು ಲಕ್ಷ ಹತ್ತು ಲಕ್ಷ ಮೂರು ಲಕ್ಷ ಹತ್ತು ಸಾವಿರಕ್ಕೆ ಗೇಟ್ ಆಗಿದೆ. ಅದರಲ್ಲಿ ಮೂರು ಲಕ್ಷ ರೂಪಾಯಿನ ನಾವು ಕ್ಯಾಶ್ ಮುಖಾಂತರ ಪಂಚಾಯತ್ ಕಟ್ಟಿದ್ವಿ. ಆದರೆ ಆಗಿದ್ದಂಥ ಪಿ ಡಿ ಒ ಶಂಕರಪ್ಪನವರು ದುಡ್ಡು ಇಸ್ಕೊಂಡು ನಮಗೆ ರಿಸಿಪ್ಟ್ ಕೊಡ್ತಾ ಇಲ್ಲ. ಸುಮಾರು ಆರು ತಿಂಗಳು ನಡೀತಾ ಇದೆ, ಆರು ತಿಂಗಳಿಂದ ರಿಸಿಪ್ಟ್ ಕೊಡ್ತಾ ಇಲ್ಲ. ಇವತ್ತೇನಾದ್ರೂ ನಮಗೆ ರಿಸಿಪ್ಟ್ ಕೊಟ್ಟಿಲ್ಲ ಅಂದರೆ ನಾವು ಡಿಫಾಲ್ಟರ್ ಆಗಿ ತುಂಬ ತೊಂದರೆ, ಮುಂದಿನ ದಿನದಲ್ಲಿ ತೊಂದರೆ ಆಗುತ್ತೆ. ನಾವು ಟೆಂಡರ್ ಮತ್ತೆ ಮುಂದಿನ ವರ್ಷ ಟೆಂಡರ್ ಕೂಡ ಬರೋಕ್ಕಾಗಲ್ಲ.
ಇದೇ ವಿಚಾರವಾಗಿ ಶ್ರೀನಿವಾಸ್ ಮಗ ವೆಂಕಟೇಶ್ ಮಾತನಾಡಿ, ನಮ್ಮ ತಾತನ ಕಾಲದಿಂದಲೂ ದಿನದ ಗೇಟ್ ಟೆಂಡರ್ ಪಡೆಯುತ್ತಿದ್ದು, ಈ ವರ್ಷವೂ ಟೆಂಡರ್ ಪಡೆಯಲಾಗಿದೆ. ಹಣ ಪಾವತಿ ಮಾಡಿ ತಿಂಗಳುಗಳೇ ಕಳೆದರೂ ಬಿಲ್ ನೀಡುತ್ತಿಲ್ಲ. ಬಿಲ್ ಕೇಳಿದ ವೇಳೆ ಪ್ರಸ್ತುತ ಇರುವ ಪಿಡಿಒ ನಾರಾಯಣಸ್ವಾಮಿ ನನಗೆ ಗೊತ್ತಿಲ್ಲ ಎಂಬ ಉಡಾಫೆ ಉತ್ತರ ನೀಡುತ್ತಾರೆ. ವರ್ಗಾವಣೆಯಾಗಿರುವ ಪಿಡಿಒ ಶಂಕರಪ್ಪ ಅವರನ್ನು ಕೇಳಿದರೆ ಪುಸ್ತಕಗಳು ಮನೆಯಲ್ಲಿವೆ, ಕೊಡುವುದಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಮಗ ಅನಿಲ್ ಕುಮಾರ್ ನೀಡುತ್ತಾರೆ ಎಂದು ಹೇಳುತ್ತಾರೆ ಎಂದು ಆರೋಪಿಸಿದರು. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರುವ ಅಕ್ಕಯ್ಯಮ್ಮ ಎಂಬುವವರ ಮಗ ಯಾಕೆ ಗ್ರಾಮ ಪಂಚಾಯಿತಿಯ ಪ್ರತಿ ವಿಚಾರದಲ್ಲೂ ತಲೆ ಹಾಕುತ್ತಾರೆ? ಅಧಿಕಾರ ದುರುಪಯೋಗ ಆಗುತ್ತಿರುವ ಬಗ್ಗೆ ಅನುಮಾನವಿದ್ದು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕು. ಕಚೇರಿ ಪುಸ್ತಕಗಳು ಮನೆಗೆ ಯಾಕೆ ತೆಗೆದುಕೊಂಡು ಹೋದರು ಎಂಬ ಬಗ್ಗೆ ಸಂಪೂರ್ಣ ತನಿಖೆಯಾಗಬೇಕು. ಕಡ್ಡಾಯವಾಗಿ ಗೇಟ್ ಆಕ್ಷನ್ ಪಡೆದವರು ಹಣ ಯಾವುದೇ ಚೆಕ್ ಮೂಲಕ ನೀಡಬಾರದೆಂದು ಯಾಕೆ ಕರಪತ್ರದಲ್ಲಿ ನಮೂದಿಸಿದ್ದಾರೆ? ಇದರ ಹಿಂದೆ ಬೇರೆ ಉದ್ದೇಶವಿದ್ದು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಬೇಕೆಂದು ಮನವಿ ಮಾಡಿದರು. Chandrashekhar, C T V news, Srinivaspur.